ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಅರ್ಜುನನ ವೇಷಧಾರಿಯಾಗಿ ಅಗಸ್ತ್ಯ ಬಂದಾಗಿದೆ. ಆದ್ರೆ ಅವರ ಮನೆಯ ಭಾವನೆಯಂತೂ ಹೇಳ್ತೀರದು. ಪಾಪ ಬಂದ್ನಲ್ಲ ನನ್ನ ಮಗ ಅನ್ನೋ ಸಂಭ್ರಮ, ತಂಗಿಗೆ ನನ್ನಣ್ಣ ಬಂದ್ನಲ್ಲ, ಇನ್ನು ನಮ್ ಕಷ್ಟ ಎಲ್ಲ ತೀರ್ತು ಅಂತ ಹೇಳಿ ಸಡಗರ ಸಂಭ್ರಮ ಪಡ್ತಾಳೆ. ಆನಂತರ ಕೂತ್ಕೊಂಡು, ನೀನು ಯಾವಾಗ ವಾಪಸ್ ಹೋಗ್ತೀಯ ಅರ್ಜುನ್ ಅಂತ ಕೇಳ್ತಾರೆ ಅವರಮ್ಮ. ಅಮ್ಮ, ನಾನು ವಾಪಸ್ ಹೋಗೋಲ್ಲಮ್ಮ, ಯಾಕೆ ಅಂದ್ರೆ ನಾನು ಅಲ್ಲಿ ಕೆಲಸ ಬಿಟ್ಟು ಬಂದ್ಬಿಟ್ಟೆ. ಹಾ, ಅಲ್ಲಿ ಕೆಲಸ ಬಿಟ್ಟು ಬಂದ್ಬಿಟ್ಟಿಯಾ? ಹಾಗಂದ್ರೆ ಹೇಗಪ್ಪ ಮತ್ತೆ ಹೋಗಲ್ಲ ಅಂದ್ರೆ? ಹೌದಮ್ಮ, ಇಲ್ಲೇ ಏನಾದ್ರೂ ಭೂಮಿನಲ್ಲಿ ಕೃಷಿ ಮಾಡೋಣ ಅಂತ ತೀರ್ಮಾನಿಸಿದ್ದೀನಿ. ಹೌದಾ, ಏನ್ ಮಾಡೋದಪ್ಪ ಮತ್ತೆ ಸಾಲ? ಹಾಗಂದಾಗ ಅಮ್ಮ ಹೇಗೂ ತೀರ್ಸಿದ್ರಾಯ್ತು ಬಿಡಮ್ಮ. ಅದಕ್ಕೆ ತಂಗಿ ಅಂತಾಳೆ, ಅವನು ಹಾಕಿರೋ ಒಡವೆ ನೋಡ್ಬಿಟ್ಟು ಕೈನಲ್ಲಿ ಒಂದ್ ದೊಡ್ಡದೊಂದು ಬ್ರೇಸ್ಲೆಟ್ ಇರ್ತದೆ. ಆ ಬ್ರೇಸ್ಲೆಟ್ ತೋರ್ಸ್ಬಿಟ್ಟು, ಅಮ್ಮ ಅಣ್ಣಂದು ಇದೊಂದು ಒಡವೆ ಮಾಡಿದ್ರೆ ಸಾಕ್ ಕಣಮ್ಮ, ಇಡೀ ಸಾಲ ಎಲ್ಲ ತೀರೋಗ್ತದೆ ನಮ್ದು, ಚಿಂತೆ ಬೇಡ ಸುಮ್ಮನಿರಮ್ಮ ಅಂದಾಗ ಅದಕ್ಕೆ ಅಗಸ್ತ್ಯ ಹೇಳ್ತಾನೆ, ಅಂದ್ರೆ ಅರ್ಜುನ್ ಹೇಳ್ತಾನೆ, ಇಲ್ಲ ದುಬೈನಲ್ಲೆಲ್ಲ ಇದೇ ತರ ಒಡವೆ ಹಾಕೋದು, ಇದು ಚಿನ್ನ ಅಲ್ಲ ನಕಲಿ, ಇದರಿಂದ ಏನು ಪ್ರಯೋಜನ ಆಗಲ್ಲ, ಹೋಗ್ಲಿ ಬಿಡಪ್ಪ ಆಯ್ತು, ಈಗ ನಿನ್ ಮನ್ಸಿಗೆ ಬೇಸರ ಮಾಡೋದು ಬೇಡ, ಮೊದ್ಲು ಏನು ಆಗುತ್ತೆ ನಾಳೆಗೆ ಇರ್ಲಿ, ನೀನು ಫ್ರೆಶ್ ಅಪ್ ಆಗ್ಬಾ, ಕೈ ಕಾಲು ಮುಖ ತೊಳ್ಕೊಂಡ್ ಬರಪ್ಪ, ಅಡ್ಗೆಗೆ ರೆಡಿ ಮಾಡ್ತೀನಿ ಊಟ ಮಾಡುವಂತೆ, ಬಾರೆ ಇಲ್ಲಿದ್ರೆ ನೀನು ಅಣ್ಣನ ತಲೆ ತಿಂತೀಯ, ಬಾ ನನಗೆ ಸ್ವಲ್ಪ ಅಡ್ಗೆಗೆ ಸಹಾಯ ಮಾಡುವಂತೆ ಅಂತೇಳಿ ಮಗಳನ್ನ ಕರ್ಕೊಂಡು ಹೋಗ್ತಾರೆ ಅವ್ರ ತಾಯಿ. ಒಳಕ್ ಹೋದ್ಮೇಲೆ ಅಗಸ್ತ್ಯನ್ಗೆ ಮನಸ್ಸಲ್ಲಿ ಮತ್ತೊಮ್ಮೆ ಅರ್ಜುನ್ ಪ್ರಾಣ ಬಿಡಬೇಕಾದಂತಹ ಸಂದರ್ಭದಲ್ಲಿ ಅವನು ನನ್ನ ಮನೆಯವ್ರನ್ನ ಕೈ ಬಿಡಬೇಡಿ ಅಂತ ಕೈ ಹಿಡ್ಕೊಂಡು ಪ್ರಮಾಣ ಮಾಡಿ ಭಾಷೆ ತಗೊಂಡಿರ್ತಾನೆ. ಆ ಭಾಷೆ ತಗೊಂಡಾಗ ಆ ಸಂದರ್ಭ ನೆನಪಾಗಿ ಅವನಿಗೆ ಬಹಳ ನೋವಾಗ್ತದೆ. ಈ ಮನೆ ಸಮಸ್ಯೆ ಇಷ್ಟೊಂದಿದೆಯಲ್ಲ, ಎಲ್ಲವನ್ನೂ ಕೂಡ ಬಗೆಹರಿಸ್ಬೇಕು, ಅವನ ಋಣನ ತೀರ್ಸ್ಬೇಕು, ಕೊನೆ ಬಾರಿನಲ್ಲಿ ಪ್ರಮಾಣ ಮಾಡಿದ್ದೇನೆ, ಭಾಷೆ ತಗೊಂಡಿದ್ದಾನೆ ಅಂತ ಹೇಳಿ. ಈ ಕಡೆ ಇಲ್ಲಿ ಕಾವೇರಿ ಮತ್ತೆ ಇಡೀ ವಿದ್ಯಾರ್ಥಿಗಳನ್ನೆಲ್ಲ ಕುರಿತು ಮಾತಾಡಿಸ್ತಾ ಇರ್ತಾಳೆ. ಯಾರಾದ್ರೂ ಒಂದು ಹಾಡು ಹೇಳ್ತೀರಾ ಅಂತ ಹೇಳಿ ಕೇಳ್ತಾಳೆ. ಆ ಕೇಳೋದ್ರ ಜೊತೆಗೆ, ಮಿಂಚು ನೀನ್ ಆಡ್ತೀಯಾ? ಸಾರಿ, ಮಿಂಚು ಅಲ್ಲ, ರೌಡಿ ಬೇಬಿ, ರೌಡಿ ಬೇಬಿ ಒಂದು ಹಾಡು ಹೇಳ್ತೀಯಾ? ಅದಕ್ಕೆ ವಿದ್ಯಾರ್ಥಿಗಳೆಲ್ಲ ಹೇಳ್ತಾರೆ, ವಿದ್ಯಾರ್ಥಿನೆಲ್ಲ, ಓ ಟೀಚರ್ ಅಮ್ಮ ಮೇಡಮ್ ಅವಳು ಬಹಳ ಚೆನ್ನಾಗಿ ಹಾಡು ಹೇಳ್ತಾಳೆ ರೌಡಿ ಬೇಬಿ, ಅವಳ ಕೈಲಿ ಆಡ್ಸಿ, ಅವಳ ಕೈಲಿ ಆಡ್ಸಿ ಅಂತ ಎಲ್ಲ ಕೂಗ್ಕೊಳ್ತೇವೆ. ಆಯ್ತು ಬಾ ರೌಡಿ ಬೇಬಿ ಒಂದ್ ಹಾಡು ಹಾಡು ಅಂತ ಅಂತಿದ್ದಂಗೆ ಆ ಮಗು ಬರ್ತದೆ. ಬಂದ್ಬಿಟ್ಟು ಯಾರೇ ಕೂಗಾಡಲಿ ಯಾರೇ ಬೋರಾಡಲಿ ಅಂತ ಹೇಳಿ ಡಾಕ್ಟರ್ ರಾಜ್ಕುಮಾರ್ ಅವರ ಆ ಒಂದು ಹಾಡನ್ನ ಬಹಳ ಖುಷಿಯಾಗಿ ಹೇಳ್ಕೊಂಡು ಸಂಭ್ರಮದಿಂದ ಡ್ಯಾನ್ಸ್ ಮಾಡಕ್ ಶುರು ಮಾಡುತ್ತೆ. ಅದಕ್ಕೆ ಕನ್ನಡ ಅಂದ್ರೆ ಅದಕ್ಕೆ ಪ್ರಾಣ. ಇಲ್ಲಿಗೆ ಒಂದು ಸಂಚಿಕೆಯ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.